ಓ ಓ ಮೆಲ್ಲ ಮೆಲ್ಲ ಮೆಲ್ಲ.
ಸರ್ ಡ್ರೋನ್ ಒಂದು ಮಾರ ಮಿಸ್ ಆಗಿ.
ಹಾ, ವಿಖ್ಯಾತ್ ಅವ್ರು ಹೋಗ್ತಾರೆ. First hand experience.
ಹೌದು, ಮೊಬೈಲ್ ಕೊಡ್ತೀರಾ? Welcome back. ಇವತ್ತೊಂದು special day, after the long time ಇವತ್ತೊಂದು ಬೈಕ್ ರೈಡ್ ಮಾಡ್ತಾ ಇದ್ದೀನಿ. ಸೊ ಇವರು ಕೂಡ ಜೊತೆಲಿ ಇರ್ಲಿಕ್ಕಿದ್ದಾರೆ. ಸೊ ಯಾಕೆ ಅಂತ ಹೇಳಿದ್ರೆ ಕ್ಯಾಪ್ ತೆಗೀರಿ, ತೆಗೀರಿ ಕ್ಯಾಪ್ ಎಲ್ಲ ಬಿಚ್ಬಿಟ್ಟವ್ರೆ ಕೂದಲನ್ನ. ಇದು ಗೋಪುರದ ಕಂಪ್ಲೀಟ್ ಸೆಟಪ್. ಹೆಲ್ಮೆಟ್ ಫಿಕ್ಸ್ ಮಾಡ್ಬೇಕಿದ್ರು ಕೂಡ ಅಷ್ಟು ಅದಕ್ಕೊಂದು ಕೆಲವು ಅದರ ಐಟಮ್ಸ್ ಗಳನ್ನೆಲ್ಲ ಪರ್ಚೇಸ್ ಮಾಡ್ಬೇಕು ನೋಡಿ. ಹಲೋ ಸರ್, ಹೊರಟ್ವಿ ಸರ್, ಈಗ ಒಂದು 10 ಮಿನಿಟ್ಸ್ ಅಲ್ಲಿ ಸುಳ್ಯ ಬಿಡ್ತೀನಿ ನಾನು.
ಓ, ಇನ್ನು 10 ಮಿನಿಟ್ಸ್ ಆಗತ್ತಾ?
ನೀವೆಲ್ಲಿದ್ದೀರಿ?
ನಾನು ಪಂಜಾತಾಟಿ ಬಡ್ಪದ ಹತ್ರ ಇದ್ದೀನಿ.
ಓಕೆ, ನಾನು ಅವತ್ತು ಈ ಜಾಕೆಟ್ ತೆಗಿಬೇಕಿದ್ರೆ 10,000 ಕೊಟ್ಟಿದ್ದೆ. ಹೇಗೆ ಕಾಣ್ತಿದೆ ಸುಜಿತ್? ನಿಂಗೆ ಬೈಕ್ ರೈಡ್ ಇಷ್ಟನಾ? ನಿಂಗೆ ಬೈಕ್ ಗೊತ್ತಿಲ್ಲ ಅಲ್ಲಿ ಬಿಡ್ಲಿಕ್ಕೆ. ಹೇಗೆ ಕಾಣ್ತುಂಟು? ಓಂ ನಮಃ ಶಿವಾಯ. Okay, full black black. So finally ಕಾರಲ್ಲಿ ಹೋಗಿ ಬೈಕಿಗೆ ರೆಡಿ ಇದೆ. ನನ್ನ ಪ್ರಕಾರ ಹಂಟರ್ ಆಗಿರ್ಬೇಕು. ಇದು ಒಳ್ಳೆ ಎಲ್ಲುಂಟು ಗಾಡಿ? ಯಾರು ಜನ ತಿಳ್ಕೊಂಡೆ. ಮತ್ತೆ ಇದು ನಮ್ಮ ಕಿರಣ್ ಅಣ್ಣ. ಇಲ್ಲಿ ನಮ್ಮ ಕಿರಣ್ ಅಣ್ಣ ಅಂತ ಹೇಳಿ ನಂಗೆ ಗೊತ್ತಿರ್ಲಿಲ್ಲ. So thank you so much. Fuel ಎಲ್ಲ ಹಾಕಿದ್ರಲ್ಲ, ನೀವಿನ್ನು ಇಲ್ಲೇ ಇರ್ತೀರಿ? ಎಸ್, ನಮ್ಮ ಕಿರಣ್ ಅಣ್ಣ ಇದ್ಮೇಲೆ. ಅಲ್ಲ, ನಾನು ನೋಡಿ ಬಂದಾಗ ಒಂದು ಕಸ್ಟಮರೇ ಬಂದ್ರು ನೋಡಿ. ಓಕೆ, ಇದ್ಯಾವುದು? ಹಂಟರ್. ಓಕೆ, CC 350 ಅಲ್ಲ? ಎಸ್, ಓಕೆ, ಗಟ್ಟಿ ಕೂತ್ಕೋ. ಆ ಫಸ್ಟ್ ಟೈಮ್ ನನ್ನ ಜೊತೆ ಬೈಕಲ್ಲಿ ಬರ್ತಿರೋದು. ನಮ್ಮ ಸುಳ್ಯದಿಂದ ಜರ್ನಿ ಸ್ಟಾರ್ಟ್ ಆಗಿ ನೋಡಿ, ಶೋರೂಮ್ ಇಂದ ಪೈಚಾರ್ ಜಂಕ್ಷನ್ಗೆ ಎಷ್ಟಿದೆ ಅಂತ. ಜಸ್ಟ್ ಸಿಂಪಲ್, ಇಲ್ಲಿ ನಮ್ಮ ಪೈಚಾರ್ ಜಂಕ್ಷನ್. ಸೊ ನಾವು ಇಲ್ಲಿಂದ ರೈಟ್ ತಗೊಳ್ಳುವ. ಪೈಚಾರಿಂದ ರೈಟ್ ತಗೊಂಡು way to Subrahmanya. Hunter actually ಎಂತ ಗೊತ್ತಾ, ನಾನು ನಿಮ್ಗೆ ಹೇಳಿದ್ರೆ ನಂಗೆ ಸ್ಟಾರ್ಟಿಂಗ್ ಅಲ್ಲಿ ಇದರ ಒಂದು ಸ್ಮೂತ್ನೆಸ್ ಇಷ್ಟ ಆಯ್ತು. ಈಗ ಸಖತ್ತು ಸ್ಮೂತ್ ಇದೆ ಮಾತ್ರ. ಮತ್ತೆ ನಮ್ಮ 350 ಅಷ್ಟು ಯಾವುದು ಕ್ಲಾಸಿಕ್ 350 ಇದೆಯಲ್ಲ, ಅದರಷ್ಟು ವೆಯ್ಟೇ ಇಲ್ಲ ಇದು. ಹಾಗಿರುವಾಗ ಇದು ಬೆಸ್ಟ್ ಇದೆ ಮಾತ್ರ ಹೀಗೆ ಹೋಗೋದಕ್ಕೆ.
ಸೊ ಹೆಲ್ಮೆಟ್ ಮಾತ್ರ ಪ್ರತಿ ನೋಡಿ, ಅದು ಫ್ರಂಟ್ ಹೋಗ್ತಿರೋ ಒಬ್ಬ ಹೆಲ್ಮೆಟ್ ಹಾಕದೆ ನಾ ಸತ್ಯ ಹೇಳೋದಾಯ್ತಾ, ಎಂತ ಗೊತ್ತಾ, ತಲೆ ಕೂದಲು ಹೋಗ್ತದೆ ಅಂತ ಹೇಳಿ ಹೆಲ್ಮೆಟ್ ಹಾಕದಿದ್ರೆ ತಲೆ ಕೂದಲು ಇಲ್ಲಂದ್ರೂ ಜೀವನ ಮಾಡ್ಬೋದು, ಆದ್ರೆ ತಲೆ ಇಲ್ಲ ಅಂದ್ರೆ ಜೀವನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದು ನಮ್ಮ ಸೋಣಂಗೇರಿ ಜಂಕ್ಷನ್ ಬಂದಿದೆ. ಸೋಣಂಗೇರಿ ಜಂಕ್ಷನ್, ಈ ಸೋಣಂಗೇರಿ ಟೌನ್ ಬಂದಿದೆ. ಈ ಟೌನ್ ಅಲ್ಲಿ ಲೆಫ್ಟಿಗೆ ಹೋದ್ರೆ ಪಂಜಾಗಿ ಸುಬ್ರಹ್ಮಣ್ಯ ಹೋಗ್ಬೋದು, ರೈಟ್ ಹೋದ್ರೆ ನಾವು ದುಗಲಡ್ಕಾಗಿ ಹೋಗ್ಬೋದು. ಬಟ್ ನಾನು ರೈಟ್ ಆಗಿ ಹೋಗ್ತಾ ಇದ್ದೇನೆ. ಲಾಂಗ್ ಬೈಕ್ ರೈಡ್ ಹೋಗದೆ ತುಂಬಾನೇ ಟೈಮ್ ಆಗಿತ್ತು, ತುಂಬಾ ಟೈಮ್ ಆಗಿತ್ತು. ಸೊ ಹಾಗಾಗಿ ಒಂದ್ ಸ್ವಲ್ಪ ಆ ಮೊದ್ಲಿನ ಟಚ್ ಇವಾಗ ಫಸ್ಟಿಗೆ ನಂಗೆ ಸಿಗ್ತಾ ಇಲ್ಲ. ಪ್ರಕೃತಿಯ ನಡುವಿನಲ್ಲಿ ಹೋಗುವಂತ ಒಂದು ಖುಷಿನೇ ಬೇರೆ. ಇವೊಬ್ಬ ಹಿಂದೆ ಒಬ್ಬನನ್ನು ಕೂರಿಸಿದ್ದೇನೆ, ಅವನು ಪುಕ್ಕೆಲ ಅಂದ್ರೆ ಪುಕ್ಕೆಲ. ನಾ ಹೇಳಿದೆ ಅವನೊಟ್ಟಿಗೆ ಬೈಕ್ ಕಲಿ ಮಾರೆ ಅಂತ. ನಾವು ತಲುಪಿರುವಂತಹ ಜಾಗ ನೋಡಿ ಯಾವುದಿದು ಎಲ್ರಿಗೂ ಗೊತ್ತಿದೆ, ದುಗಲಾಯ ಸನ್ನಿಧಿ, ರುದ್ರ ಚಾಮುಂಡಿ ದುಗಲಾಯನ ಸನ್ನಿಧಿ. ಇದು Dugaladka. So welcome to Dugaladka. ಅಡ್ಡ ಬರೋರೆಲ್ಲ ಇರ್ತಾರೆ, ಅದನ್ನೆಲ್ಲ ನಾವು ಅಡ್ಜಸ್ಟ್ ಆಗಿ ಹೋಗ್ಬೇಕಾಗ್ತದೆ. ಮತ್ತೆ ಎಂತ ಮಾಡೋದು, ಬೈಕಲ್ಲಿ ಹೋಗೋಕೆ ಮಾತ್ರ ಅಡ್ಡ ಬರೋದಲ್ಲ, ನಮ್ಮ ಲೈಫಿನ ಜರ್ನಿಯಲ್ಲಿ ಕೂಡ ಅಡ್ಡ ಬರೋರು ತುಂಬಾ ಜನ ಇರ್ತಾರೆ. ದೊಡ್ಡ ತೋಟ ಅಂತ ಈ ರೋಡ್ ಎಲ್ಲಿ ಗೊತ್ತಾ ಕನೆಕ್ಟ್ ಆಗುತ್ತೆ, ಇದು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಕನೆಕ್ಟ್ ಆಗುವಂತ ರೋಡ್. ಮಧ್ಯಾಹ್ನ ಸನಿಹ ಆಗ್ತಾ ಇದೆ, 12 ಗಂಟೆ ಹತ್ರ ಹತ್ರ ಆಗ್ತಾ ಇದೆ. ಬಟ್ ತುಂಬಾ ತಂಪು ಇದು ಜಾಗ. ಇದು ದೊಡ್ಡ ತೋಟ ದಾಟಿ ನಾರ್ನಕಜೆ ಅಂತ ಹೇಳುವಂತ ಒಂದು ಏರಿಯಾ. ಎಲಿಮಲೆಯವರು ಯಾರೆಲ್ಲ ನೋಡ್ತಾ ಇದ್ದೀರಿ, ಸೊ ಎಲ್ಲ ಒಂದು ಹಾಯ್ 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 ಹೇಳಿ ನಿಲ್ಲ ಕೇಳ್ತಿದ್ದಾರೆ. ಓಕೆ ಪೋಲಿಯಾ, ಟೆಕ್ನಾಲಜಿ ಇಷ್ಟು ಮುಂದುವರಿದೆ, ಕರೆಂಟ್ ಕಂಬನ ಒಂದೇ ಪೆಟ್ಟಿಗೆ ಕೂತ್ತ ಮಾಡ್ತಿದೆ. ಮಹಾವಿಷ್ಣು ಮೂರ್ತಿ ಒತ್ತೆಕೊಲು ನಡೆಯುವಂಥ ಜಾಗ. ವಿಷ್ಣು ಒಳ್ಳೆ ಶೇಂದಿ ಸಿಗುತ್ತೆ ಅಂತ ಇಲ್ಲಿ. ಕಲಿಪರ್ದು ಪಿಲಿಗೊಬ್ಬಡಂಡ ಒಳ್ಳೆ ಶೇಂದಿ ಸಿಗೋ ಜಾಗ. ಒಳಲಂಬೆ ಅಂತ ಹೇಳುವಂತ ಒಂದು ಸಣ್ಣ ಊರು ಸಿಗ್ತದೆ ಇಲ್ಲಿ ನೋಡಿ. ಒಳಲಂಬೆಯ ಶಂಖಪಾಲ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇಲ್ಲಿದೆ. ಗುತ್ತಿಗಾರು ಅಂತ ಹೇಳುವಂತ ಒಂದು ಜಾಗ ಕ್ರಿಕೆಟಿಗೆ ಫೇಮಸ್. ಇಲ್ಲಿ ಅಷ್ಟು ಕ್ರಿಕೆಟ್ ಮ್ಯಾಚ್ಗಳನ್ನು ಮಾಡ್ತಾರೆ, ಸಣ್ಣ ಸಣ್ಣ ಮ್ಯಾಚ್ ಅಂತ ಖಂಡಿತ ಆಗ್ಲಲ್ಲ. ಗುತ್ತಿಗಾರಲ್ಲಿ ನಡೆಯುವಂತ ಟೂರ್ನಮೆಂಟ್ಗಳೇ ಒಂದು ಬಹಳ ಅದ್ಭುತ. ಬಸ್ ಹಿಂದೆ ಹೋದ್ರೆ ಧೂಳು, ಹುಡುಗಿ ಹಿಂದೆ ಹೋದ್ರೆ ಗೋಳು. ನಡುಗಲ್ಲು, ಸುಳ್ಯ ಆ ಕಡೆ ಕೇರಳ, ಈ ಕಡೆ ಗುತ್ತಿಗಾರು, ಸುಬ್ರಹ್ಮಣ್ಯ. ಇವ್ರಿಗೆ ಯಾರು ಕೂಡ ಇನ್ನು ರಾಯಲ್ ಎನ್ಫೀಲ್ಡ್ ಅನ್ನು ನೀವು ಪರ್ಚೇಸ್ ಮಾಡಬೇಕು ಅಥವಾ ನಿಮ್ಮದು ವೆಹಿಕಲ್ ಸರ್ವಿಸ್ ಬೇಕು ಅಂತ ಹೇಳಿದ್ರೆ ಸುಳ್ಯದಲ್ಲೇ ಓಪನ್ ಆಗಿದೆ ಶೋರೂಮ್. ಸೊ ಹಾಗೆ ಇನ್ನೂ ಏನು ಟೆನ್ಷನ್ ಇಲ್ಲ ಯಾರಿಗೂ. ಪುತ್ತೂರಿಗೆ ಹೋಗ್ಬೇಕು, ಮಂಗಳೂರಿಗೆ ಹೋಗ್ಬೇಕು ಅಂತ ಹೇಳುವಂಥ ವರಿ ಇಲ್ಲ. ನಮಗೆ ಬೇಕಾದ ಜಾಗದಲ್ಲೇ ರಾಯಲ್ ಎನ್ಫೀಲ್ಡ್ ಬಂದಿರುವಾಗ ಆರಾಮಾಗಿ ನಿಮ್ಮ ಕನಸಿನ ಟೂ ವೀಲರನ್ನು ಪರ್ಚೇಸ್ ಮಾಡ್ಕೊಳ್ಬೋದು ನೀವು. ಅದು ನೆಟ್ವರ್ಕ್ ಇಲ್ಲ, ನೆಟ್ವರ್ಕ್ ಇಲ್ಲದ ಊರಿನಲ್ಲಿ ಇದ್ದೇವೆ.
ಇದೇ ರೋಡ್ ಆಗಿರ್ಬಹುದಾ ಅಲ್ವಾ, ದೇವರಾಣೆ ಗೊತ್ತಿಲ್ಲ.
ರೂಟೇ ತೋರಿಸ್ತಿಲ್ಲ.
ಇದು ಇಲ್ಲಿ ಇವೇನಾ?
250 ಮೀಟರ್. ಹಾ, ಇಲ್ಲಿ ಬೈಕ್ ಇದೆ.
ವಾ, ಆಕ್ಚುಲಿ ಇಲ್ಲೇ ಇದ್ದಾರೆ. ಓ ಗಾಡ್. ಸರ್ ನಮಸ್ತೆ. ನಾನು ಇಲ್ಲಿ ನಿಂತು ಲೊಕೇಶನ್ ಹಾಕಿದ್ದು ಇವಾಗ. ಇನ್ನು ಇಲ್ಲಿ ನಿಂತು ಲೊಕೇಶನ್ ಹಾಕಿದ್ನಾ, ಫುಲ್ ರಾಂಗ್ ತೋರಿಸ್ತೈತೆ ಅಗೇನ್. ಬಟ್ ನೀವು ಇಲ್ಲೇ ಸಿಕ್ಕಿದ್ರಲ್ಲ. ಸೊ ನಮಸ್ತೆ, ಹಾಯ್.
ಅದು ಶೇರ್ ಮಾಡಿದ್ನಲ್ಲ, ಇಲ್ಲಿ ಬಂದು
ನೆಟ್ವರ್ಕ್ ಇಲ್ಲ, ಈಗ ಸಿಕ್ತು. ಈಗ ನೀವೇ ಸಿಕ್ಕಿದ್ರಲ್ಲ, ಹೋಗೋಣ.
ಅದಕ್ಕೆ ಗೊತ್ತಾಯ್ತು.
ಹಾ, ಕ್ರೇಜಿ. ಅದು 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 ಹೇಗೆ ರೈಡ್ ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನ ಊಹಿಸೋದಕ್ಕೆ ಅಸಾಧ್ಯ. ಸಖತ್ ರೈಡರ್ ಮಾತ್ರ, ಸೂಪರ್. ಜರ್ನಿ ಎಲ್ಲ ನೋಡಿದ್ವಿ, ಆಯ್ತಲ್ಲ ಸರ್ ಅಂದ್ರೆ ಇವರೇ <laughs> ಕ್ರೇಜಿ ಇತ್ತು. ಸೊ ಈ ಒಂದು ಊರಿಗೆ ಬಂದಾಗ ಇಲ್ಲಿ ಒಂದು ಸ್ಪೆಷಲ್ ಏನಂದ್ರೆ ಆ ಕಡೆ ಹೋಗೋದಕ್ಕೆ ಏನಿಲ್ಲ, ಸೇತುವೆನೇ ಇಲ್ಲ, ರೋಪಲ್ಲಿ ಏನು ಕೂಡ. ಸರ್ ಹೋಗ್ತೀರಾ? ಓಕೆ, ಹೋಗಿ ಬನ್ನಿ. ರೋಪ್ ಕಾರ್ ನೋಡಿದೀವಿ, ಆದ್ರೆ ಇದು ರೋಪಲ್ಲಿ ಹೋಗೋ ಒಂದು ಸಣ್ಣ ತೊಟ್ಟಿಲು. ಸರ್ ಹೇಗಿದೆ ಫೀಲು? ನೋಡಿ ರೋಪ್ ಮೇಲೆ.
You wanna go?
ಇಂಚತ್ತೆ ಸರ್, ಇದೊಂದು ಮಾತ್ರ ನೆಕ್ಸ್ಟ್ ಲೆವೆಲ್. ಎಳಿತಿದ್ದೀರಾ ಮೆಲ್ಲ ನೋಡಿ, ಎಂತ ಒಂದು ಎಕ್ಸ್ಪೀರಿಯನ್ಸ್ ಇದು. ನಮ್ ಹೋಯ್ತದಲ್ಲರ, ಎಳಿತಿದ್ದೀರಾ? ಹೇಳಿರಿ ಹೇಳಿರಿ ಹೇಳಿರಿ. ಶೇ ಒಯ್ಬಲೆ ಒಯ್ಬಲೆ. ಇದು ನಮ್ಮ ಊರಲ್ಲಿ ಈ ಒಂದು ಕೊಲ್ಲಮೊಗ್ರದಲ್ಲಿ ಇಂಥ ಒಂದು ಪ್ಲೇಸ್ ಎಲ್ಲ ಇದೆ ಅಂತ ಹೇಳಿದ್ರೆ ಬೈಕರ್ಗಳ ಒಂದು ಕಮ್ಯುನಿಟಿ ಜಾಯ್ನ್ ಆದ್ರೆ ಮಾತ್ರ ಇದು ಸಾಧ್ಯ. ಕಾರಲ್ಲಿ ಬಂದ್ರೆ ಇಲ್ಲಿಗೆಲ್ಲ ಬರ್ಲಿಕ್ಕೆ ಆಗುತ್ತಾ ಅಲ್ಲ ಸರ್? ಅದೇ ಕಾರ್ ಮಾತ್ರ ಬರ್ರಾಪಂಡ ಇಡಂಗೆ
ಇಂಚಿನ ಪೂರ ಚಾನ್ಸ್ ಏಪಲ ತಿಕ್ಕುಜಿ.
ಅಂದ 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 ಬೈಕ್ ಇಲ್ಲದವರೊಂದು ಬೈಕ್ ತಗೊಳ್ಳಿ, ರಾಯಲ್ ಎನ್ಫೀಲ್ಡ್ ಬೆಟರ್ ಇದೆ ಇದು.
ಬಲೆ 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 ಬಲೆ.
ಜಪಡ.
ಏ ಜಪ್ಪಣ್ಣ ಜಪ್ಪಲೆ ಎಂತ ಜಪ್ಪರ.
ಸೊ ಫೈನಲಿ ಇವ್ರು ಮಸ್ತ್ ಹೆಲ್ಪ್ ಮಾಡ್ತಾರೆ ಎಂಕ್, thank you.
No worries.
So ಮೊನ್ನೆ ರೀಸೆಂಟ್ಲಿ ನಾನು ಪಳನಿಗೆ ಹೋಗಿದ್ದಾಗ ಅಲ್ಲಿ ರೋಪ್ ಕಾರಲ್ಲಿ ಹೋಗಿದ್ದೆ. ಬಟ್ ಇದು ರೋಪ್ ನಾವೇ ತೊಟ್ಟಿಲಲ್ಲಿ ಕೂತು ನಾವೇ ಇದನ್ನ ರನ್ ಮಾಡೋದು.
ನಾವೇ ಹೇಳ್ಕೊಳ್ಳೋರು ಹೋಗ್ತಿದೆ.
ಸೂಪರ್ ಇದೆ ನೋಡಿ ಆ ಕಡೆ ನೇಚರ್ ಒಂದು. ಓ ಸೂಪರ್. ಇಂತೆಲ್ಲ ಒಂದು ಪ್ಲೇಸ್ ಸಿಗ್ಬೇಕಿದ್ರೆ ಈ ರೀತಿ ಬಂದ್ರೆ ಮಾತ್ರ. ಪ್ರಪಂಚ ತುಂಬಾ ವಿಶಾಲ ಆಗಿದೆ, ಅದನ್ನ ಅನುಭವಿಸ್ಬೇಕು ನಾವು ಅಷ್ಟೇ. ಏನ್ ಹೇಳ್ತೀರಾ ಸರ್? ಇದು ನಮ್ಮ ಅಶ್ವಿನ್ ಶೆಟ್ಟಿ ಅಂತ.
ಹೌದೌದೌದು, ದೇವ್ರ ದೇವ್ರ.
ಸೊ ಸರ್, ನಿಮ್ಮನ್ನು ಮೀಟ್ ಆಗಿ ಬಹಳ ಖುಷಿ ಆಯ್ತು.
Thank you, thank you.
ಆಸ್ಟ್ರೇಲಿಯಾದಲ್ಲಿದ್ದೀರಾ, ಇವಾಗ ಹಳ್ಳಿಯಲ್ಲಿದ್ದೀರಿ.
ಆಸ್ಟ್ರೇಲಿಯಾದಲ್ಲಿ ಈಗೆಲ್ಲ ಬಿಟ್ಟು ಹಳ್ಳಿಯಲ್ಲಿದ್ದೇನೆ.
ಹಳ್ಳಿ ಲೈಫೇ ಖುಷಿ ಅಲ್ವಾ?
ಹಳ್ಳಿ ಲೈಫೇ ಬೆಸ್ಟ್.
ಸೊ ನಾವು ಇವತ್ತು ಎಷ್ಟು ಜನ ಇದ್ದೀವಿ ಟೋಟಲ್?
ನಾವು ಇವತ್ತು 12 ಜನ, 10-12 ಜನ ಇದ್ದೇವೆ.
12 ಜನ ಇದ್ದೀವಲ್ಲ.
ಹೌದೌದು.
ಸೊ ಇಂತೆಲ್ಲ ಪ್ಲೇಸ್ ಉಂಡದಲ್ಲಿ ಗೊತ್ತಾಗೋದು ಈ ರೀತಿ ಬಂದ್ರೆ ಮಾತ್ರ ಅಲ್ಲ?
ರಾಯಲ್ ಎನ್ಫೀಲ್ಡ್ ಬೈಕಲ್ಲಿ
ಹಾ, ರಾಯಲ್ ಎನ್ಫೀಲ್ಡ್ ಇದ್ರೆ ಒಂದು ರಾಯಲ್ ಆಗಿ ಹೋಗೋದಕ್ಕಾಗುತ್ತೆ. ಸೊ ಇಲ್ಲಿ ಬರ್ತಾರೆ ಇವಾಗ ಮೂಲ್ ಬರೋದಿಲ್ಲ. ಓ ಓಕೆ. ನಮ್ಮ ಪೋಯಿನಿ ರೋಪ್ ಕಾರ್ ಅಂದ್ವಿ, ರೋಪ್ ಕಾರ್ ಹತ್ತಂದು ರೋಪ್ ತೊಟ್ಟಿಲು. ಅರ್ಧ ನೇಮ್ ರೈಡ್ ಆಕಾಶ್ ಅಕ್ಷಯ್ ಗೌಡ. ಎಸ್, ಸಖತ್ ನೇಚರ್ ಮಧ್ಯೆ ಇಂಥ ಒಂದು ಖುಷಿ
ನೀರ್ ತುಲೆ ಸೈಲೆನ್ಸ್,
ಅಂದಪ್ಪ, ಮಸ್ತ್ ಖುಷಿ ಅದೇ.
Complete silence.
ಒಂದು ಪುಷ್ ಆಗುತ್ತೆ ಇದು ರಾಯಲ್ ಎನ್ಫೀಲ್ಡ್ ಒಂದು ಪವರ್. ಇಲ್ಲಿದೆಲ್ಲ ಮಾಮೂಲಿ. ಬೈಕ್ ಬೀಳುತ್ತೆ ಅನ್ಕೊಂಡ್ರೆ ನಮ್ಮ ಅಶ್ವಿನ್ ಅವರೇ ಬಿದ್ಬಿಟ್ರು. ಒಂದು ಕ್ರೇಜಿ ಮೀಟಪ್ ಮಾತ್ರ ಆಯ್ತು. ಸಖತ್ ರೈಡ್ ಮಾಡಿದ್ರಿ, super, nice to meet you. Okay, next ಇಲ್ಲಿ ಹೋಗ್ತೀರಾ ಇಲ್ಲಿ ಹೋಗ್ತೀರಾ? Okay rice. ದೂರದಿಂದ ನೋಡಿ ಸ್ಮೈಲ್ ಕೊಡ್ತಿದ್ದಾರೆ ಈ ಊರಿನವರು, ನಮ್ಮ ಕೊಲ್ಲಮಗ್ರದವರು.
Yes, pass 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 pass. Super Akshay. ಇದೆಲ್ಲ ಬೆಂಗಳೂರವರಿಗೆ, ಆ ಕಡೆ ಬೇರೆ ದೂರ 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 ಅವರಿಗೆಲ್ಲ ಖುಷಿ. ಬಟ್ ನಮ್ಮೂರಲ್ಲಿ ಇಂಥದ್ದಿದೆ ಅಂತ ನಾವೇ ನೋಡಿಲ್ಲ. ಅದೇ ಒಂದು ವಿಪರ್ಯಾಸ ನಮ್ದು, ನೋವಿನ ಸಂಗತಿ. ಫೈನಲಿ ಏ ಒಮ್ಮೆಗಿಡ್ಬೇಡ. ಓ ಸೇಫ್ಟಿ. ನಮ್ಮ ಟೋಟಲ್ ಬೈಕ್ಸ್ಗಳೆಲ್ಲ ಇಷ್ಟು ಇವತ್ತು. 1, 2, 3, 4, 5, 6, 7, 8. ಇನ್ನೊಂದು ಪ್ಲೇಸ್ ಇದೆ. ಸೊ ಸ್ವರ್ಗ ಇನ್ನೂ ಬಾಕಿ ಇದೆ.
ಇನ್ನೂ ಇದೆ.
ಇದು ಜಸ್ಟ್ ಏನು ಜಲಕ್ ಮಾತ್ರ ತೋರಿಸಿದ್ದೀರಿ.
ಝಲಕ್, ಪಿಕ್ಚರ್ ಅಭಿ ಬಾಕಿ high.
S, okay. ಅಂದ್ರೆ 1 2 3 4 5 6 7 8 9, 9 ಬೈಕ್ಸ್. ನಮ್ದು ನೆನಪುಗಳು ಈ ರೀತಿ ಎಲ್ಲ ಬಂದಿದ್ದೀವಿ ಅಂತ ಹೇಳುವಂಥ ನೆನಪುಗಳು ಉಳಿಯೋದೇ ಈ ರೀತಿಯ ವಿಡಿಯೋಗಳನ್ನು ಮಾಡಿ ಇಟ್ಕೊಂಡಿರೋದ್ರಿಂದ. ಇದನ್ನ ನೀವು ನೋಡ್ತೀರಿ, ಖುಷಿ ಪಡ್ತೀರಿ. ಬಟ್ ನಮ್ಮ ನೆನಪುಗಳಿಗೆ ಕೂಡ ಇದು ಹಾಗೆ ಆಗುತ್ತೆ. ಸೊ ಅದೊಂದು ಖುಷಿನ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಅಸಾಧ್ಯ ಇದೆ. ಸೊ ನೋಡೋಣ ಹೇಗಾಗುತ್ತೆ ಅಂತ. Yes, fine, let's move. ಆಟ ಚಾಲು. ನಮ್ಮ ಕಾಡಲ್ಲಿ ಮತ್ತೊಂದು ರೈಡಿಂಗ್ ಬರ್ತಾ ಇದೆ ನೋಡಿ ನಮ್ಮ ಟೀಮ್. ಸೊ ತೋರಿಸ್ತೇನೆ.
ಯಾವ ಪ್ಲೇಸಿಗೆ ಕರ್ಕೊಂಡು ಹೋಗ್ತಿದಾರಪ್ಪ ಅಂತ ನನಗೂ ಇಲ್ಲಿ ಕನ್ಫ್ಯೂಷನ್ಸ್ ಇದೆ. ಸೊ ನೋಡುವ ಅಂತ ಒಂದು ಬ್ಯೂಟಿಫುಲ್ ಆಗಿರುವಂಥ ಪ್ಲೇಸ್ ಯಾವುದು ಅಂತ. ಓಹೋ, ನೋಡೋಣ ನೋಡೋಣ ನೋಡೋಣ. ಏ ಸಖತ್ತಲ್ಲ ಇದು, ಇಂತೆಲ್ಲ ಒಂದು ಜಾಗ ಇದೆ ಅಂತ ಹೇಳುವಂಥದ್ದೇ ಗೊತ್ತಿರ್ಲಿಲ್ಲ ಗುರು. ಬಟ್ ಇಲ್ಲಿ ಇದೆ, ಇಲ್ಲಿ ಇದೆ, ಏನೋ ಒಂದು ಇದೆ ಇಲ್ಲಿ. ಯಪ್ಪ, ನೀ ಹಿಂದೆ ಹಿಡ್ಕ ಈ ಪುಕ್ಕೆಲ್ಲ ಡಬಲ್ ರೈಡ್ ಕರ್ಕೊಂಡು ಅಲ್ಲೊಂದು ಅಲ್ಲೊಬ್ರು ಇವ್ರು ನೋಡಿದ್ರು ಲೇಡಿ.
ಡಬಲ್ ರೈಡಿಂಗ್ ಗ್ರಿಪ್ ಇಲ್ಲ ಹಿಂದೆ. ಲೇಡಿ ಅವಕ್ಕೆ ಹಿಂದೆ ಅಲ್ಲಿ ಇದು ಗ್ರಿಪ್ ಜಾರಿ ಹೋಗ್ಲಿ. ಫುಲ್ ಫ್ಲಾಟ್ ಉಂಟು.
ವಾವ್, ಇಂಥೊಂದು ಜರ್ನಿ ಯಾವ ಥರ ಮಾಡಿ ಹೇಳಿ ಸಾಧ್ಯನೇ ಇಲ್ಲ ಮಾಡ್ಲಿಕ್ಕೆ. ನೋಡಿದರೆ ಈ ಥರ ಹೋದವ್ರು ನೋಡಿ ಅಲ್ಲಿ.
ಹೌದು ನೋಡು.
ಹಾ, ಇವತ್ತು ನೀನೇ ಹೋಗ್ತಿದ್ದಿ ಜೀವ ಕೈಯಲ್ಲಿ ಹಿಡ್ಕೊಂಡು. ವಾವ್, ಆಫ್ ರೋಡ್, ಕಲ್ಲು ಕಲ್ಲು ಕಲ್ಲು. ಇದು ಮಾತ್ರ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ ಮಾತ್ರ ಆತ, ಸೂಪರ್ ಮಾರೆ. ಈ ಕಾಡಿನೊಳಗೂ ಒಂದು ಸ್ವರ್ಗ ಇಟ್ಟಿದಾರ ಗುರು ಅಂತ ಅನ್ನಿಸ್ತಾ ಇದೆ. ಬಟ್ ಒಬ್ನೇ ಹೋದ್ರೆ ಈ ಮಜಾ ಇಲ್ಲ, ಎಲ್ರ ಜೊತೆಲಿ ಹೋಗ್ತೀವಲ್ಲ, ಅದ್ರಲ್ಲಿ ಸಿಗೋ ಮಜಾ ಇದೆಯಲ್ಲ. ಹಾ, ನೀವು ಕರೆ ಮಾಡಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ.
ವಾವ್, ಹೊಳೆಯ ಜೊತೆಯಲ್ಲೇ ಹೋಗ್ತಾ ಇದೀವಿ ನಾವು. ಏನ್ ಸಖತ್ ಪ್ಲೇಸ್ ಇದು, ಸೂಪರ್ ಸೂಪರ್.
ಯಾವುದು ಯಾವಾಗ? Getting lost in the woods.
ಇಷ್ಟೆಲ್ಲ ದೂರ ಜರ್ನಿ ಮಾಡಿ ಬಂದಿರೋದು ಒಂದು ಬೆಸ್ಟ್ ಆಗಿರೋ ಪ್ಲೇಸ್ ನೋಡೋದಕ್ಕೆ. ಹೇಗಾಯ್ತು sir?
Very nice, adventurous.
Yes bro, ಹೇಗೆ ಅಕ್ಷಯ್ ಅವರಿಗೆ?
ನಮ್ಗೆ ನೇಚರಲ್ಲಿ ಇರೋದೇ ಸಾಕು.
ಅಲ್ವಾ?
ಇದೇ ಸಾಕು.
ಎಸ್ ಮೇಡಮ್, ನಿಮಗೆ?
Very nice place.
S, ನೀವು ಆ ಪ್ಲೇಸ್ ಯಾವ್ದು ಅಂತ ತೋರಿಸ್ತೀನಿ ಇವಾಗ ನೋಡಿ. ಬೇರೆಲ್ಲೂ ಕಡೆಗಳಿಗೆ ಹೋಗಿ ಅಥವಾ ಸ್ವಿಟ್ಜರ್ಲ್ಯಾಂಡ್ ಇನ್ಯಾವುದೋ ದೇಶದೆಲ್ಲ ಆ ನೇಚರ್ಗಳನ್ನ ಹಾಕಿದಾಗ ಎಷ್ಟು ಹ್ಯಾಪಿ ಆಗುತ್ತೆ ನಮಗೆ. ಓ, ನಮ್ಮ ದೇಶದಲ್ಲೂ ನಮ್ಮ ಊರಲ್ಲೂ ಹೀಗೆಲ್ಲ ಇರಬಾರ್ದಿತ್ತ ಅಂತೆಲ್ಲ ತಿಳ್ಕೊಂಡಿರ್ತೀವಿ. ಬಟ್ ನಮ್ಮ ಊರಲ್ಲೇ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಇಂತಹದೊಂದು ಸ್ಪೆಷಲ್ ಆಗಿರುವಂತ ಪ್ಲೇಸ್ ಇದೆ ಅಂತ ಗೊತ್ತಿತ್ತು. ಬಟ್ ಫಸ್ಟ್ ಟೈಮ್ ನಾನು ಸಹ ಬಂದಿದ್ದೀನಿ. ಸೊ ಈ ಒಂದು ರೈಡ್ ಬಂದಿರೋದಕ್ಕೆ ವ್ಯರ್ಥ ಆಗಿಲ್ಲ. ಇಲ್ಲಿ ವಿಡಿಯೋ ನೋಡಿ ನಿಮಗೆ ಏನ್ ಸಿಗುತ್ತೆ ಅಂತ ಹೇಳೋದು ನಂಗೆ ಗೊತ್ತಿಲ್ಲ. ಬಟ್ ಇಲ್ಲಿ ಬಂದಾಗ ಒಂದು ಮೈಂಡ್ಗೆ ಫ್ರೆಶ್ ಹ್ಯಾಪಿನೆಸ್ ಎಲ್ಲ ಸಿಗುತ್ತೆ. ನೋಡಿ, ಬಿಸಿಲೇ ಬೀಳಲ್ಲ ಇಲ್ಲಿಗೆ. ಈ ರೀತಿ ನೇಚರ್. ಮನುಷ್ಯ ದುಡ್ಡು ಎಷ್ಟು ಬೇಕಿದ್ರು ಮಾಡ್ಬೋದು, ಆದ್ರೆ ನೆಮ್ಮದಿಯನ್ನ ಕಂಡ್ಕೊಳ್ಳೋದಕ್ಕೆ ಅಷ್ಟು ಈಸಿಯಾಗಿ ಸಾಧ್ಯ ಇಲ್ಲ. ಬಟ್ ಅದು ಇಲ್ಲಿದೆ, 100% ಸೂಪರ್.
ಆಯ್ತಲ್ಲ ಸರ್, ಏನೋ ಒಂದು ಹೇಳ್ತಾ ಇದ್ರಲ್ಲ ಡೈಲಾಗ್ ಅವಾಗ, ಊರ್ ಬೇಡ,
ಊರ್ ಬೇಡ ಹೇಳಿ.
ಅದೇ ಊರ್ ಬೇಡ, ಜಾಗ ಬೇಡ, ಬಟ್ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಂಥ ಒಂದು ಜಾಗ ಇದೆ ಅಂತ
ಯಾರಿಗೂ ಗೊತ್ತಿರಲ್ಲ. ಬರೀ ಏಸ್ ಮೊಬೈಲ್ಸ್ ಜೊತೆ ರೈಡಿಗೆ ಬಂದರೆ ಮಾತ್ರ ನೀವು ಈ ತರ ಜಾಗಗಳು ನೋಡ್ಬೋದು.
ಹೌದು ನೋಡ್ಬೋದು. ಅದು ಇವತ್ತು ನಾವು ನೋಡಿದೀವಿ, ಎಲ್ಲರೂ ನೋಡಿದ್ದಾರೆ ಅಲ್ವಾ? Yes, thank you so much.
Thank you. ನಮಸ್ಕಾರ. Welcome everyone for the November ride, Ace ಮೊಬೈಕ್ಸಿನ November ರೈಡ್ಗೆ. ಇದೊಂದು ಅರ್ಲಿ ಮಾರ್ನಿಂಗ್ ಸ್ಟಾರ್ಟ್, ಪುತ್ತೂರಿಂದ ಸ್ಟಾರ್ಟ್ ಮಾಡಿದ್ವಿ. 70 kilometers from Puttur somewhere. ಜಾಗ ಯಾರಿಗೂ ಗೊತ್ತಿಲ್ಲ. ಇವತ್ತು ನೀವು ಎಲ್ಲ ಫಸ್ಟ್ ಟೈಮ್ ಬಂದ್ರ ನೋಡಿದ್ರ ಜಾಗ. ಇದೇ ಥರ will have every month ಒಂದೊಂದು ರೈಡು. ಸೊ ನಾವು ನಿಮ್ಮ ಓಕೆ, ನಾನು ಇಲ್ಲಿವರೆಗೂ, okay, I will introduce myself. ನಾನು first and foremost thing, I'm a passionate rider, and 1989 90ಯಿಂದ ನನ್ನ ಫಸ್ಟ್ ರ್ಯಾಲಿ ನಾನು ಓಡಿಸ್ತಾ ಇರೋದು. ಪ್ರಾಬಬ್ಲಿ 600+ ಟ್ರೋಫೀಸ್ ಗೆದ್ದಿದ್ದೀನಿ, two wheeler, four wheeler, all and all over India I have won events. So ನಮ್ಮ Ace Mobikes Royal Enfield dealership, basically what we say is, I'm the owner of it, what we say is passion riding community. ಈಗ ನಾವು most probably first time meet ಮಾಡ್ತಾ ಇದ್ದೀವಿ ತುಂಬ ಜನ. ಸೊ ನೆಕ್ಸ್ಟ್ ನೀವು ನಿಮ್ಮ ಫ್ರೆಂಡ್ಸನ್ನು ಕರ್ಕೊಂಬಂದು ಈ ಥರ exciting, it is not racing. ನಾನು ರ್ಯಾಲಿ ಮಾಡ್ತೀನಿ, ರೇಸಿಂಗ್ ಮಾಡ್ತೀನಿ, ನಿಮಗೆ it is something new, how to learn how to ride. It's a simple concept. ನೀವು if you are confident, ಡರ್ಟಲ್ಲಿ confident ಇದ್ದರೆ ಟಾರ್ ರೋಡಲ್ಲಿ you can be even more confident, which I will tell you little while later. And another thing, Royal ಎನ್ಫೀಲ್ಡಿನ first Royal Enfield champion of India 2016ರಲ್ಲಿ ನಾನಾಗಿದ್ದೆ. And 2015ರಲ್ಲಿ ಮೋಟೋವರ್ಸ್ ಈಗ ಕರೀತಾರಲ್ವ, ಅದು ಮುಂಚೆ ರೈಡರ್ ಮೇನಿಯಾ ಅಂತಿತ್ತು. ಚಾಂಪಿಯನ್ ಆಫ್ ಚಾಂಪಿಯನ್ ಆಗಿದ್ದೆ. 21 ನ್ಯಾಷನಲ್ ಚಾಂಪಿಯನ್ ಆಗಿದೆ. So been riding from a long time. But ನಾನು ನೀವೆಲ್ಲ ಇಲ್ಲಿ ಬಂದರೆ it is not racing and rallying, it is fun, togetherness and confidence to ride a machine. Royal Enfield is such a machine, you will fall in love once you start riding. It's like a baby or a wife or whatever. Once if you don't know how to treat her, she will not treat you properly. Please understand that. I will get back to you later. Okay, we will be having on every month one sort of basic training. ಆಮೇಲೆ ನೆಕ್ಸ್ಟ್ ಲೆವೆಲ್ 1 ಟ್ರೈನಿಂಗ್ ಎಲ್ಲ ಮಾಡ್ತಾ ಇದ್ದೀನಿ. ಬಟ್ ಬೇಸಿಕ್ ನೀವೆಲ್ಲ ಓಡಿಸ್ತೀರ. ಒಂದು small thing I request everybody is, Gear, proper gear. First thing bike ಓಡಿಸ್ಬೇಕಾದ್ರೆ proper gear. More than anything, first thing is helmet. Proper fitted helmet ಹಾಕೊಂಡ್ಲೇಬೇಕು. ನೀವು ಸಿಟಿಲಿ ಓಡಿಸ್ತೀರಾ, ಎಲ್ಲೇ ಓಡಿಸಿದ್ರು proper fit. Loose helmet no, tight ಆಗಿರಬೇಕು. I hope ನಾನು ಹೇಳಿದ್ದನ್ನ ಈಗ ಇಲ್ಲಿಂದ ಹಿಂಗೆ ಹೋಗ್ತೀವಲ್ವಾ, ಇದನ್ನ try doing it. It will be much much, you will feel much more confident. Okay, thank you. Let's do it again.